ನೀವು ಇಲ್ಲೇ ಕೂತ್ಕೊಳ್ಳಿ ನೀವು ಜಾಸ್ತಿ ನಾನು ತಂಡದ ಬಗ್ಗೆ ಮಾತಾಡಿ ಆಮೇಲೆ ನೀವು ಗೆಸ್ಟ್ ಆಗಿ ಬಂದು ಮಾತಾಡಬೇಕು ಇಲ್ಲೇ ಕೂತ್ಕೊಳ್ಳಿ ತುಂಬಾ ಈ ತರ ಕಾರ್ಯಕ್ರಮಗಳು ಹೋಗ್ತೀವಿ ಏನೋ ಮಾತಾಡ್ಬೇಕು ಮಾತಾಡ್ತೀವಿ ನಿಜ ಹೇಳ್ತಿದೀನಿ ಫಸ್ಟ್ ಟೈಮು ಹೃದಯ ತುಂಬಿ ಅಷ್ಟು ಖುಷಿಯಾಗಿ ಹಾನೆಸ್ಟ್ ಆಗಿ ಹೇಳ್ತೀನಿ ಇಂತ ಒಂದು ಟೀಮ್ ಜೊತೆ ನಿತ್ಕೊಳ್ಳೋಕೆ ಹೆಮ್ಮೆ ಪಡ್ತೀನಿ ನಿಜವಾಗ್ಲೂ ನಾನು ಈ ಪಿಕ್ಚರ್ ನೋಡಿ ಹೇಳ್ತಾ ಇದ್ದೀನಿ ಏನೋ ಎಷ್ಟೋ ಸಿನಿಮಾ ಮಾಡಿ ಏನೋ ಪರ್ಫಾರ್ಮೆನ್ಸ್ ಅಂತಾರೆ ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ ನಿಮ್ ಆಕ್ಟೇ ಮಾಡಿದೆ ಆಕ್ಟ್ ಮಾಡಿದ್ರೆ ನಾನು ಇಬ್ಬರು ಅಷ್ಟು ಅದ್ಭುತ ಗೊತ್ತಾಗತ್ತೆ ನಿಮ್ಗೆ ಏನ್ ಹೇಳಿ ಅನ್ಕೊಂಡಿರ್ಲಿಲ್ಲ ನಿಮ್ಮ ಅಪ್ಪ ಇರಬೇಕಾಗಿತ್ತು ಇದನ್ನ ನೋಡ್ಬೇಕಾಗಿತ್ತು ಎಷ್ಟೆ ಮೇಪಡೋರು ಖಂಡಿತ ಮೇಲಿಂದ ನೋಡಿ ಅಷ್ಟೇ ಆಶೀರ್ವಾದ ಮಾಡ್ತಾ ಇರ್ತಾರೆ ಮೊದಲನೇದಾಗಿ ನಾನು ಕಾಶಿ ಸರ್ ಬಗ್ಗೆ ಮಾತನಾಡಬೇಕು ಇವತ್ತು ನಾನು ಇಲ್ಲಿದ್ದೀನಿ ಅಂತ ಕಾರಣನೇ ಕಾಶಿ ಸರ್ ಅವರು ಇದೇ ಥರ ಏನೂ ಇಲ್ಲದೆ ಅವ್ರ ಮನೆ ಹತ್ರ ಹೋಗಿ ನನ್ನದು ಒಂದು ಸ್ಕ್ರಿಪ್ಟು ಒಂದು ಇದು ಕೊಟ್ಟಾಗ ಅದರಲ್ಲಿರೋ ಅಲ್ಪ ಸ್ವಲ್ಪ ಇದನ್ನೇ ನೋಡಿ ನನಗೆ ಅಷ್ಟೊಂದು ಆಶೀರ್ವಾದ ಮಾಡಿ ನನ್ನ ಅಲ್ಲಿ ವರ್ಕ್ ಮಾಡಿಸ್ ಮಾಡೋಕೆ ಶುರು ಮಾಡಿ ಅಲ್ಲಿ ಅಷ್ಟೇ ಡೈರೆಕ್ಟ್ರಾಗ ಅಸೋಸಿಯೇಟ್ ಆಗಿ ನನಗೆ ಹಾಡು ಬರೆಯೋಕ್ಕೆ ಚಾನ್ಸ್ ಕೊಟ್ಟು ಆ್ಯಕ್ಟಿಂಗ್ ಮಾಡೋಕೆ ಚಾನ್ಸ್ ಕೊಟ್ಟು ಹೇಳ್ಬೇಕಾದ್ರೆ ಇವತ್ತು ಮಾತು ಹೇಳ್ತೀನಿ ಒಂದು ಟೈಟ್ಲ್ ಕಾರ್ಡ್ ನನಗೆ ಮಿಸ್ ಆಗಿಬಿಟ್ಟಿತ್ತು ಎಲ್ಲ ಟೈಟ್ಲ್ ಕಾರ್ಡ್ ಆಗ್ತಿದ್ರೆ ನಾನು ಅದನ್ನ ಆ್ಯಕ್ಟ್ ಮಾಡಿದ್ದೀನಿ ಹಾಡು ಬರ್ದಿದ್ದೀನಿ ಎಲ್ಲ ಆಗಿದೆ ಬಟ್ ನಾನು ಟೈಟಲ್ ಬೇರೆ ಬರ್ತಾ ಇಲ್ಲ ನಾನು ಕೇಳೋಣ ಅಂದ್ರೆ ಒಂಥರ ಹೆಂಗೆ ಕೇಳೋದು ಅಂತ ಸುಮ್ಮನೆ ಆಗ್ಬಿಟ್ಟೆ ಆಮೇಲೆ ಕಾಶಿ ಸರ್ ನೋಡ್ಬಿಟ್ಟು ಆ ಟೈಮಲ್ಲಿ ಮತ್ತೆ ಹ್ಯಾಡ್ ಮಾಡೋಕಾಗ್ತಿರ್ಲಿಲ್ಲ ಶೂಟ್ ಮಾಡಿ ನಾನು ಸಪ್ರೇಟ್ ಟೈಟಲ್ ಕಾರ್ಡ್ ಫಸ್ಟ್ ಸಿನಿಮಾ ಹಾಕಬೇಕು ನಂತರ ಒಂಥರ ನಿಮ್ಗೆ ಜಾಬ್ ಇರ್ಬೋದು ಹೊಸ ಪರಿಚಯ ಅಂತ ಅಷ್ಟು ದೊಡ್ಡ ಹೃದಯ ಅವರು ಅವ್ರ ಬಗ್ಗೆ ಇನ್ನೊಂದು ವಿಷಯ ನಿಮಗೆ ಗೊತ್ತಿದ್ದೀವ್ ನಾನು ಹೇಳ್ಬಿಡ್ತೀನಿ ನಾನು ನೋಡಿರುವಂಥ ಇದು ಯಾಕಂದರೆ ನಿಮಗೆ ಆಕ್ಷನ್ ನೋಡಿದಾಗ ಅನ್ನಿಸ್ತು ಇದು ಎಲ್ಲಿಂದ ಬಂತು ಅಂತ ಎಲ್ರು ಕಾಶಿ ಸರ್ನ ಬೇರೆ ಅವ್ರ ಇಮೇಜ್ ಬೇರೆ ತರ ಅಂತ ಎಲ್ಲ ಅನ್ಕೊಂಡಿದ್ದಾರೆ ಏನ್ ಹೇಳಿ ಅವ್ರು ಮಾಡೋ ಸಿನಿಮಾಗಳು ಬಹಳ ಡಿಫರೆಂಟ್ ಆಗಿ ಬಹಳ ಕಾಮಿಡಿ ಆಗಿ ಅವರ ಕ್ಯಾರೆಕ್ಟರ್ ಕರೆಕ್ಟ್ ಆಗಿ ಸಿನಿಮಾಗಳು ಮಾಡಿದ್ರು ಕ್ಯಾರೆಕ್ಟರ್ ಅವ್ರದ್ದು ಹೆಂಗಿತ್ತು ಅಂದ್ರೆ ಒಂದು ಸತಿ ನಾನು ಅವ್ರ ಜೊತೆ ಕೂತಿದ್ದೀನಿ ನಾವಿಬ್ಬರೇ ಇದ್ವಿ ಅವತ್ತು ಆಶ್ಚರ್ಯ ಯಾರೂ ಇರಲಿಲ್ಲ ಯಾರೋ ಒಬ್ಬ ಬಂದ ಯಾರೋ ಟೆಕ್ನಿಷಿಯನ್ ಸಿನಿಮಾ ವರ್ಕ್ ಮಾಡೋಣ ಸ್ವಲ್ಪ ಖರಾಬ್ ಆಗಿದ್ದ ಬಂದು ಎದುರುಗಡೆ ಕೂತ್ಕೊಂಡ ಕೂತ್ಕೊಂಡು ನನಗೆ ಇಪ್ಪತ್ತೈದು ಸಾವಿರನೋ ಐವತ್ತು ಸಾವಿರನೋ ಕೊಡ್ಬೇಕು ನೀವು ಅಂತ ಯಾಕೆ ಅಂತ ಕೊಡಬೇಕಷ್ಟೇ ಅಂತ ಹಾ ಏನಿವಾಗ ಕೊಡಲ್ಲ ನಾನು ಅದು ಅವನ ತೆಗೆದೊಂದು ಬಾಟ್ಲಿ ಹಿಂಗಿಟ್ಟ ಇದು ಆ್ಯಸಿಡ್ ನಾಳೆ ನಾನು ಹತ್ತುವರೆಗೆ ಬರ್ತೀನಿ ನೀವು ಕೊಡ್ಲಿಲ್ಲ ಅಂದ್ರೆ ಇದನ್ನ ಹಾಕ್ತೀನಿ ಅಂತ ಹಂಗೆ ಊಟಲ್ಲ ನಾನು ಆ ಟೈಮಲ್ಲಿ ಕಾಲೇಜ್ಗೆ ಓದ್ತಾ ಇದ್ನಲ್ಲ ಸರ್ ಏನು ಸರ್ ಇದು ಇರಿ ಸರ್ ನಾಳೆ ನಾನು ಜನ ಹುಡುಗರು ಕರ್ಕೊಂಡ್ಬಿಡ್ತೀನಿ ಅದು ಇತ್ತು ಸುಮ್ಮನೆ ಇಲ್ಲ ಅಂತ ಸುಮ್ಮನೆ ಇಲ್ಲ ಈ ತಲೆ ಕೆಡಿಸ್ಕೊಂಬೇಡ ನಾಳೆ ಬಾಗಿಲ್ ತೆಗೆದೇ ಇರುತ್ತೆ ಗೇಟ್ ತೆಗೆದೇ ಇರುತ್ತೆ ಅವ್ನು ಬರ್ಲಿ ನೀನ್ ಏನ್ ತಲೆಕೊಂಡು ಸರ್ ಹೆಂಗೆ ಸರ್ ನೀನ್ ಸುಮ್ನೆ ಇರೋ ನೀನು ನನ್ನ ಜೊತೆಗೆ ಕೂತ್ಕೊಂಬಿಡ ದೂರದಿಂದ ನೋಡು ಅಂದ್ರು ಮಾರ್ನೇ ದಿನ ಅವ್ನು ಕರೆಕ್ಟ್ ಗೇಟ್ ಹತ್ತುವರೆಗೆ ಬಂದ ಅದೇ ಬಾಟ್ಲಂಗಿಟ್ಟ ಸರ್ ದುಡ್ಡು ಅಂತ ಕೊಡಲ್ಲ ಅಂದ್ರು ಏನಕ್ಕೆ ಕೊಡ್ಬೇಕಪ್ಪ ನೀನೇನು ವರ್ಕ್ ಮಾಡಿದ್ಯಾ ನೀನೇನ ಇದು ಮಾಡಿದ್ಯಾ ನೀನ್ ಏನಕ್ಕೆ ಕೊಡ್ಬೇಕು ಕೊಡಲ್ಲ ಅವನಿಂಗ್ ನೋಡ್ದ ಒಂದ್ ಸೆಕ್ಯೂರಿಟಿ ಇಲ್ಲ ಯಾರು ಜೊತೆಲಿಲ್ಲ ಒಬ್ರೇ ಕೂತಿದ್ರು ಅವನಿಗೆ ಮುಖ ನೋಡ್ದ ಓದ ಹೀರೋಯಿಸಂ ಅಂದ್ರೆ ಇದಲ್ವಾ ಹೀರೋಯಿಸಮ್ ಆ ಧೈರ್ಯ ಇದೆಯಲ್ಲ ಏನ್ ಹೇಳಿ ಒಬ್ಬರೇ ಕೊಟ್ಕೊಳ್ಳೋದಕ್ಕೆ ಅವ್ನು ಹಿಂಗಿತ್ತು ಅಂದ್ರೆ ಕರಾಬ್ ಅವ್ನು ಹಾಕ್ ಇಟ್ಟು ತೋರಿಸ್ತಾ ಇದ್ದಾನೆ ಅರ್ಥ ಎಂತ ಗ್ರೇಟ್ ನಿಮ್ ಅಪ್ಪ ಅನ್ನೋದಕ್ಕೆ ಇವತ್ ನಿನ್ ಆಕ್ಷನ್ ನೋಡಿದ್ರೆ ನನಗೆ ಅನ್ನಿಸ್ತದೆ ಎಲ್ಲಿಂದ ಬಂತು ಅಂತ ಎಷ್ಟು ಅದ್ಭುತವಾಗಿ ಮಾಡಿದ್ಯಪ್ಪ ಆಕ್ಷನ್ ನಿಜವಾಗ್ಲು ನಿಮ್ಗೆಲ್ಲ ಅನ್ಸಿರ್ಬೇಕಲ್ಲ ಎಗ್ರಿಸ್ ಹೊಡಿಯೋದು ಹಿಡಿಯೋದು ಎಲ್ಲರಿಗಿನ ಒಂದು ಸ್ಪೆಷಲ್ ಹೇಳ್ತೀನಿ ಈ ಚಿತ್ರ ಕ್ಲೈಮ್ಯಾಕ್ಸ್ ನೋಡ್ಬೇಕು ನೀವು ಹೃದಯ ಕಿತ್ಕೊಂಡ್ ನಿಜವಾಗ್ಲೂ ನಾನು ಅಷ್ಟು ಫೀಲ್ ಮಾಡ್ಬೋದು ಲಾಸ್ಟ್ ಟೆನ್ ಫಿಫ್ಟೀನ್ ಮಿನಿಟ್ಸು ಏನು ಅದ್ಭುತವಾಗಿ ಮಾಡಿದ್ದೀರಾ ನೀವು ಅದೇನು ಆ್ಯಕ್ಷನ್ ಮಾಡಿದ್ಯಾ ಫೋಟೋಗ್ರಫಿ ಮೇಕಿಂಗು ಎವ್ರಿಥಿಂಗ್ ಎಕ್ಸ್ಟ್ರಾ ಎಕ್ಸ್ಟ್ರಾಡಿನರಿ ಈ ಸಿನಿಮಾನ ದಯವಿಟ್ಟು ಎಲ್ಲ ಲ್ಯಾಂಗ್ವೇಜಲ್ಲಿ ಮಾಡಿ ಸ್ವಾಮಿ ನಿಜವಾಗ್ಲೂ ಖಂಡಿತ ಯಾಕಂದ್ರೆ ಇಂಥ ಸಿನಿಮಾಗೆ ಎಂಕರೇಜ್ ಮಾಡಬೇಕು ನಾವು ನಾನಲ್ಲಿ ಚಿಕ್ಕ ಹುಡುಗ ಓಡಾಡ್ಕೊಂಡಿರ್ತಿದ್ದ ಕಲ್ಪನೆ ಮಾಡ್ಕೊಳಕ್ಕಾಗಿ ನಿಂತ ಆ ಸಿನಿಮಾದ ಈ ತರ ಆಕ್ಷನ್ ಇಷ್ಟು ಅದ್ಭುತವಾದ ಪರ್ಫಾರ್ಮೆನ್ ಅಂತ ಖಂಡಿತ ಅನ್ಕೊಂಡಿರ್ಲಿಲ್ಲ ನಾನ್ ಕಾಶಿನದ್ ಮಗ ಅಂತ ಹೇಳ್ತಿಲ್ಲ ನಿಜವಾಗ್ಲು ಹೃದಯ ತುಂಬಿ ಹೇಳ್ತಾ ಇದೀನಿ ನೀವು ಅಷ್ಟೇ ತುಂಬಾ